ಪ್ರಭುವೆ ಬಾಲಯ ನಪತೆ ಪ್ರಭುವೆ ಬಾಲಯ ಮಧುರಾವಂತಿ ನಗರದಿ ಅತ್ಯಧಿಕ ಸಂತೃಪ್ತಿ ಬಾಲಕ ಇದ್ದನಾಗ.
ಮಧುರಾ, ಮಾಯಾ, ಕಾಂಚಿ, ಕಾಶಿ, ಆವಂತಿಕಾ ಪುರಿ, ಅಯೋಧ್ಯ, ಈ ಸಪ್ತ ಕ್ಷೇತ್ರಗಳು ಮೋಕ್ಷದಾಯಕ ಕ್ಷೇತ್ರ ಎನಿಸಲ್ಪಟ್ಟಿದೆ. ಅವುಗಳಲ್ಲಿ ಒಂದಾದ ಯಾವಂತಿಯ ಒಡೆತನ ನನಗೆ ಪರಂಪರಾನುಗತವಾಗಿ ಬಂದಿದೆ. ಒಂದು ಸತ್ಯವನ್ನು ನಾವು ಒಪ್ಪಲೇಬೇಕು. ನಾವು ಎಷ್ಟೇ ಎತ್ತರಕ್ಕೆ ಇದ್ರು ಈ ಕ್ಷೇತ್ರದ ಹಿರಿಯರ ಸಾಧನೆ ನಮ್ಮಿಂದ ಸಾಧ್ಯವೇ ಇಲ್ಲ. ಯಾಕೆ ಹೇಳಿ?
ಯಾಕೆ?
ನಮ್ಮ ತಂದೆ ನಹುಷ ಮಹಾರಾಜ ಸಶರೀರಿಯಾಗಿ ಸ್ವರ್ಗಕ್ಕೆ ಹೋಗಿ ಬಂದವರು. ಹಾಗಾಗಿ ನಾವು ಮಾಡಬೇಕಾದದ್ದು ಅವರು ಗಳಿಸಿದ ಹೆಸರನ್ನು, ಕೀರ್ತಿಯನ್ನು ಉಳಿಸಬೇಕು. ಹಾಗಾಗಿ ಕಾಲಕ್ಕೆ ಸರಿಯಾಗಿ ಓಲಗ ಚಾವಡಿಗೆ ಬಂದಿದ್ದೇನೆ. ವಿಶೇಷ ಇದ್ರೆ ನೋಡೋಣ.
ಜಲದಿವನ ಬಾಲನಗುತ್ತಾಗ ನುಡಿದನು.
ವಾಂತಿ, ಅವಾಂತಿ ಒಡೆಯ,
ವಾಂತಿ
ಅವಾಂತಿ ಒಡೆಯ.
ಅಲ್ಲ, ನೀನ್ ಚಲನವಲನ ನೋಡ್ರೆ ಬಹಳ ವಾಂತಿ ಆದನಾಗೆ ಕಾಣೋದು.
ಅಲ್ಲ, ನಿಮ್ಮ ಇದು ನಮ್ಮ ಅದೇ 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 ನಾವು ಓಡಿ ಓಡಿ ಬರುವುದಕ್ಕೂ ಕಾರಣ ಉಂಟು.
ಆವಂತಿಯ ಒಡೆತನ.
ನೌಜಾತ ಭವಲಾಲಿತು, ನೌಜಾತ ಭವಲಾಲಿತು, ನಾ ಬೇಳುವುದ ವೇದದಿಂದಲೇ ಪಾಲಿತು, ನಾ ಬೇಳುವುದ ವೇದದಿಂದಲೇ ಪಾಲಿತು. ಮೈಬಾ ನಿನ್ನಾಜ್ಞೆಯೊಳ್ ವನವ ಪಾಲಿಸುತ್ತೀರಿ, ಮೈಬಾ ನಿನ್ನಾಜ್ಞೆಯೊಳ್ ವನವ ಪಾಲಿಸುತ್ತೀರಿ.
ಹೌದು ಒಡೆಯ,
ಸಹಿಸಲಾರವು ಲೂಟಿಯ, ಸಹಿಸಲಾರವು ಲೂಟಿಯ ಮೃಗಪಕ್ಷಿಯ, ಸಹಿಸಲಾರವು ಲೂಟಿಯ ಮೃಗಪಕ್ಷಿಯ. ನೌಜಾತ ಭವಲಾಲಿತು, ನಾ ಬೇಳುದ ವೇದದಿಂದಲೇ ಪಾಲಿತು, ನಾ ಬೇಳುದ ವೇದದಿಂದಲೇ ಪಾಲಿತು.
ಒಡೆಯ, ತಮ್ಮ ಅಪ್ಪಣೆಯನ್ನು ಶಿರಸಿಯಲ್ಲಿ ಹೊತ್ತ ನಾನು
ಹ್ಮ್ ಹ್ಮ್ ಆದ್ರೆ ಆಚೆ ಸಿದ್ದಾಪುರಕ್ಕೆ ಹೋಗ್ಬೇಕಿತ್ತು.
ಅಲ್ಲ, ತಮ್ಮ ಅಪ್ಪಣೆಯನ್ನು
ಶಿರದಲ್ಲಿ ಹೊತ್ತ ನಾನು.
ಅದೇ ನಿಮ್ಮಾಗ ದೊಡ್ಡ ದೊಡ್ಡ ಶಬ್ದಕ್ಕೆ ಬಾಯಿ ಹಾಕ್ಬಿಟ್ಟು ನಮಗೆಲ್ಲ ಅದು ಜೀರ್ಣ ಆಗುದಿಲ್ಲ ನೋಡಿ.
ಹಾ ಹಾ
ಅದೇ ಇಲ್ಲಿ ಹೊತ್ತ ನಾನು ಅಲ್ಲಿ ಹೋದೆ.
ಹ್ಮ್ ಎಲ್ಲಿಗೆ?
ಇದು ಒಣಕಾಯಿ,
ಹಾ ಹಾ ವನ ಕಾಯುವುದಕ್ಕೆ.
ಅದೇ ಒಣ ಕಾಯುವುದಕ್ಕೆ ಹೋದೆ ಒಡೆಯ.
ಹ್ಮ್ ಹ್ಮ್ ಹ್ಮ್
ಆದರೆ ನಾವು ಒಣದಲ್ಲಿ ಏನೇನೆಲ್ಲ ಬೆಳೆಸಿದ್ದೇವೆ, ಒಂದ ಎರಡು.
ಹಾ ಹಾ
ಅಯ್ಯಯ್ಯೋ, ಆ ಪರದೇಶಿ ಬಾಳೆಗಿಡಕ್ಕೊಂದು
ಎಂತದ ಬಾಳೆಗಿಡ ಪರದೇಶಿ ಅಂದ್ರೆ ಎಂತದ?
ಹಾಗಲ್ಲ, ನಮ್ಮೂರಲ್ಲೆಲ್ಲ ಸಿಕ್ಕುವುದೇ ಅಲ್ಲ.
ಹಾ ಓ, ಪರದೇಶದಿಂದ ತಂದದ್ದು.
ಹೌದು ಹೌದು, ಅದು ಗಿಡ್ಡ ಗಿಡ್ಡ ಗಿಡ, ಉದ್ದ ಮನೆ, ಇಂತಿಂತ ಬಾಳೆಕಾಯಿ.
ಹ್ಮ್ ಹ್ಮ್ ಹಾ ಹಾ ಅದು ನೆಲಕ್ತಾಗುದಿಲ್ವೇನೋ?
ಅಯ್ಯೋ, ನೆಲಕ್ಕೆ ತಾಗುವಲ್ಲೇ ಬಿಡುವುದು ಅದು.
ಹಾ ಹಾ
ಅದು ಒಳ್ಳೆಯದಾಗಿ ಬೆಳಿಬೇಕು ಅಂತ ಸಾವಯವ ಗೊಬ್ಬರವನ್ನೇ ಹಾಕಿ, ಸಾಯುವ ಗೊಬ್ಬರ.
ಹ್ಮ್ ಒಳ್ಳೆಯದಾಗ ಬೆಳೆಬೇಕು, ಸಾಯುವ ಗೊಬ್ಬರ, ಸಾವಯವ
ಹೌದು, ಅದೇ ಅದೇ ಸಾಯುವ ಅಂತಂದ್ರೆ ನೀವು ಹೇಳಿದ್ದೆ ಗೊಬ್ಬರ, ಅದನ್ನು ಹಾಕಿ.
ಸಾವಯವ. ಹಾ ಪುಣ್ಯಕ್ಕೆ ನಿಮ್ಮದೇ ಗೊಬ್ಬರ ಅಂತ ಹೇಳಿ. ಸರಿ.
ನೀವು ಹೇಳಿದ್ದೆ ಗೊಬ್ಬರ ನಮಗದು ಹೇಳಲಿಕ್ಕೆ ಬರುವುದಿಲ್ಲ.
ಹಾ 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 ಹೌದೌದು, ಹೇಳದೆ ಬಿಡುವುದು ಇಲ್ಲ,
ಅದು ಹೇಳಿದೆ ಹೋದ್ರೆ ನಿಮ್ಗೆ ಗೊತ್ತಾಗದೆ ಹೋದ್ರೆ ನಮ್ಗೆ ಹೌದು ಹೇಳಿ.
ವಿಷಯ ಗೊತ್ತಾಗಬೇಕು.
ಹಾಗೆ ಕಾಲ ಕಾಲಕ್ಕೆ ನೀರು ಹಾಕಿ ಹುಲುಸಾಗಿ ಬೆಳೆದುದ್ದೇನೋ ಸತ್ಯ.
ಹ್ಮ್ ಹ್ಮ್ ಏನಾಯ್ತು?
ಆದ್ರೆ ಏನ್ ಮಾಡುವ ಒಡೆಯ, ಅಯ್ಯೋ, ಪ್ರಾಣಿಗಳ ಕಾಟ ಅಂದ್ರೆ ಒಂದಿತ್ತಲ್ಲ
ಯಾವ?
ಕರಡಿ ಕಾಡ್ಗೋಡಂಗಳು, ಕರಡಿ ಕಾಡ್ಗೋಡಂಗಳು, ಕರಡಿ ಕಾಡ್ಗೋಡಂಗಳು, ಕೇಸರಿ ಖಡ್ಗಿ ವರಶಾರ್ದುಲಾದಿಗಳು,
ಒಡೆಯ. ಅಲ್ಲಿ
ಕೇಸರಿ ಖಡ್ಗಿ ವರಶಾರ್ದುಲಾದಿಗಳು,
ಹೌದು ಒಡೆಯ,
ಗೊರವಕ ತೀರಿ ಕ್ರೌಂಚ ಕಾರಂಡವು, ಗೊರವಕ ತಿಂತೀರಿ ಕ್ರೌಂಚ ಕಾರಂಡವು, ಸರಸದಿ ಕುಳಿತಿಗವು, ಸರಸದಿ ಕುಳಿತಿಗವು, ಬಾಳ್ಬಾರ್ದವು ಬಾಳ್ಬಾರ್ದವು.
ಅಲ್ಲಿ ಹೌದು ಒಡೆಯ.
ಮನುಷ್ಯಾತ್ಮ ಭಾವಲಾಲಿಸು, ನಾವು ಬೇಡುದ ಪ್ರೀತದಿಂದಲೇ ಪಾಲಿಸು, ಲಾಲಿಸು.
ಒಡೆಯ, ಬರೇ ಬಾಳೆ ಗಿಡ ನೆಟ್ಟಿದ್ದಲ್ಲ.
ಹಾ ಹಾ
ಅಯ್ಯಯ್ಯೋ,
ಎಂತ ಆಯ್ತಾ?
ಅಂದ್ರೆ ಒಂದೆರಡಲ್ಲ ಬೆಳೆದದ್ದು ಅಂತ.
ಅಬ್ಬಬ್ಬ ಅಲ್ಲ, ಅಯ್ಯಯ್ಯೋ.
ಅದೇ ಅಂದ್ರೆ ಹಬ್ಬಬ್ಬ ಅಂದ್ರೆ ನಿಮ್ಗಾಯ್ತು.
ಹ್ಮ್ ಹ್ಮ್
ಅಯ್ಯಯ್ಯೋ, ಎಷ್ಟೆಲ್ಲ ಶ್ರಮಪಟ್ಟು ನಾವು ಬೆಳೆಸಿದ್ದೇವೆ ಅಂತ ನಮಗೆ ಸಂತೋಷ ಆವಾಗಿತ್ತು.
ಹ್ಮ್ ಹಾ
ಕಬ್ಬಿನ ತೋಟ ನೋಡ್ಬೇಕು, ಇನ್ನೇನು ಕಬ್ಬನ್ನು ಕಡಿದು ಕಬ್ಬಿನ ಹಾಲನ್ನು ನಿಮಗೆ ತಂದು ಕೊಟ್ಟು ನಾವು ನಿಮ್ಮಿಂದ ಹವಾಸ್ ಬಳಿರೆ ಹೇಳಿಸಿಕೊಳ್ಬೇಕು ಅಂತ
ಹಾ ಹಾ ಅನ್ನ ಕೊಟ್ಟವನನ್ನ ಮೆಚ್ಚುಗೆಗೆ ಪಡೆಯಬೇಕು ಎಂದು.
ಅಷ್ಟೆಲ್ಲ ನಮ್ಮ ಕರ್ತವ್ಯ ಹೋಗಲ್ಲ ಅವರಿಗೆ.
ಹಾ ಹಾ ಹ್ಮ್
ಅದೇನ್ ಮಾಡುವ, ಆ ಬೆಳಗಿನ ಜಾಮದಲ್ಲಿ ಬರ್ತದಲ್ಲ ಮಂಜಕ್ಕ, ಮಂಜಕ್ಕ ಇದು ಹೌದಯ್ಯ, ಬರೀದ ಬರುವುದಲ್ಲ ಅವಡಿಯ.
ಎಂತದು? ಮಂಜಕ್ಕ ಕಪ್ಪೆಕ್ಕು. ಹಾ ಹಾ ಹ್ಮ್
ಮಂಜಕ್ಕ ಬಂದಿದ್ದು ಕಿಸ್ ಕಿಸ್, ಮಂಜಕ್ಕ ಕಿಸ್ ಕಿಸ್ ಅಂತ ಹೇಳುದು,
ಯಾರಿಗ?
ಅದು ಕೂಗುದು ಮಂಜಕ್ಕ.
ಹಾ ಹಾ ಕಿಸ್ ಕಿಸ್ ಅಂದ್ರೆ ಯಾರಿಗೆ ಅಂತ ಗೊತ್ತು.
ಅದೇ ಅದು ಒಂದಲ್ಲ, ಒಂದು ಬಂದಿದ್ದು ಮತ್ತೊಂದು ಕರೆಯುವುದು ಕಿಸ್ ಕಿಸ್ ಅಂತ.
ಹಾ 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 ಹಾಗೆ ಹಾಗೆ ಹಾಗೆ.
ಆಗ ಹತ್ತಾರು ಒಟ್ಟಾಗುವುದು ಒಡೆಯ.
ಹ್ಮ್ ಅನೇಕ ವಿಷಯದಲ್ಲಿ ಮನುಷ್ಯನಿಗಿಂತ ಪ್ರಾಣಿಗಳೇ ಮೇಲು.
ಬಂದು ಬಂದು ಹೌದು ಒಡೆಯ, ಹೌದು ಹೌದು.
ಕೇಳಿದ್ದೀಯ ನೀನು? ಕಾಕ ಆಹಯತೆ ಕಾಕ ಯಾಚಕೋ ನ ತು ಯಾಚಕ, ಕಾಕಯಾಚಕಯೋರ್ ಮಧ್ಯೆ ವರಂ ಕಾಕ ನ ಯಾಚಕ. ಎಂತ
ಒಡೆಯ ನನಗೆ ಗೊತ್ತಾಗೋದು ಕನ್ನಡದಲ್ಲಿ ಹೇಳಿ, ಅದಂತ ಕಾಕ ಅನ್ನೋದು ನನಗೆ.
ಕಾಗೆ ಕಾಗೆ ಯಾವಾಗಲೂ ತಾನೊಬ್ಬರೇ ತಿನ್ನುವುದಿಲ್ಲ, ಉಳಿದವುಗಳನ್ನ ಕರೆದು ತಾನು ತಿನ್ನುತ್ತದೆ.
ಹೌದು
ಮನುಷ್ಯ ಉಳಿದವರದ್ದನ್ನು ಕಸ್ಕೊಂಡು ತಾನು ತಿಂತಾನೆ, ಅಷ್ಟೇ ವ್ಯತ್ಯಾಸ.
ಅದೌದು ವಿಷಯ ಇದು ಹೌದೇ ಹೌದು. ನಾ ತಿನ್ನುವಾಗ ಬೇರೆಯವ್ರಿಗೆ ತೋರಿಸ್ಕೊಂಡು ತಿನ್ನುವುದಿಲ್ಲ, ಕೊಡುವುದಲ್ಲ, ತೋರಿಸುವುದೂ ಇಲ್ಲ.
ಇಲ್ಲ, ಹೌದಪ್ಪ.
ಆದ್ರೆ ನೀವು ಹೇಳಿದಾಗ ಪಕ್ಷಿಗಳು ಪ್ರಾಣಿಗಳು ಮಾತ್ರ ಒಂದೇ ತಿನ್ನುವುದಿಲ್ಲ ಒಡೆಯ.
ಹಾ ಹ್ಮ್
ಹಾಗೆ ಬಂದಿದ್ದು ಬುಡವನ್ನು ಬಿಡ್ತದೆ, ತಲೆನೂ ಬಿಡ್ತದೆ, ತಲೆ ಹೊಸೆಯೇ ಇರುವುದು.
ಹಾ ಹಾ ಹಾ
ಆದ್ರೆ ಮಧ್ಯ ಕಬ್ಬಿಗೆ ಬಾಯಿ ಹಾಕಿ
ಹಾ
ಅಂತ ಸೀಬಿ.
ನೀನು ಮಾಡು ನೋಡಿದ್ರೆ, ತೋರಿಸು ನೋಡಿದ್ರೆ ಪೂರ್ವಜನ್ಮದ ವಾಸನೆಯು
ಅಂದ್ರೆ ಮೊದಲು ನಾನು ಅದೇ ಹುಟ್ಟಿದ್ದೆ ಅಂತ ಹೇಳಿದಾಗ
ಅದನ್ನು ಬದುಕು ಮುಂದೆ ಹೇಳಬಾರ್ದು ಅಂತ.
ಅಂದ್ರೆ ನಾವು ನೋಡ್ತಾ ಇದ್ದಿದ್ದನ್ನು ಕಂಡಿದ್ದು ಹೇಳಿ ನೋಡಿ.
ಹಾ
ಹಾಗಾಗಿ ಕಬ್ಬಿನ ಹಾಲು ತರಲಿಕ್ಕೆ ಅದು ಆಗುದಿಲ್ಲ.
ಹಾ
ಇನ್ನು ಬಾಳೆ ತೋಟಕ್ಕೆ ಈಗೀಗ ಆನೆ ಕಾಟಿಲ್ಲ, ಕಾಡು ಕೋಣದ ಕಾಟ.
ಯಾಕೆ? ಹಾ
ಅಯ್ಯೋ ಓ, ನಾವು ಎಂತೆಂತ ಬೇಳೆ ಅಂತ ಮಾಡಿದ್ದು ಅಡಿಯ, ಇಂತಿಂತ ಕಂಬ, ಇಂತಿಂತ ಹಗ್ಗದಿಂದ ಕಟ್ಟಿದ್ದೇವೆ, ಆದ್ರೂ ಅದಕ್ಕೂ ತಡೆಯೋದಿಲ್ಲ.
ಹಾ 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 ಹಾ
ಬಂದು ಹೀಗೆ ಕೊಂಬ ಹಾಕಿ ಎತ್ತಿದ್ರೆ ಕಂಬ ಬಳ್ಳಿ ಎರಡು ಕಿತ್ತೆ ಬಂದ್ಬಿಡಿ.
ಶೇ ಶೇ.
ಬಾಳೆ ತೋಟವನ್ನು ಕಾಡ್ಕೋಣ ಹಾಳು ಮಾಡಿತು.
ಅಲ್ಲ ಅಲ್ಲ, ವಿಷಯ ತಿಳ್ಕೊಳ್ಳಿಕ್ಕೆ ಕೇಳಿದೆ. ಆ ಕಡೆ ಚಿರತೆ ಕಾಟ ಉಂಟ?
ಉಂಟು ಉಂಟು, ನಮ್ಮಲ್ಲಿ ವರಿ ಬರಲಿಲ್ಲ, ಅಕ್ಕಪಕ್ಕದ ಕಾಟ ಉಂಟು.
ಸರಿ ಸರಿ,
ಬಡಿಯ ಹೊಟ್ಟೆ ಅಲ್ಲ, ನಿಮಗೆ ಗಡ್ಡೆ ಗೆಣಸು ಅಂದ್ರೆ ಬಹಳ ಪ್ರೀತಿ ಅಲ್ಲ.
ಹೌದಪ್ಪ.
ಅದಕ್ಕಾಗಿ ನಾವು ಈ ಗಡ್ಡೆ, ಈ ಗಡ್ಡೆ, ಆಮೇಲೆ ಈ ಗಡ್ಡೆ ಎಲ್ಲ ಬೆಳೆದಿದ್ದು ಹೌದು.
ಎಂತದ
ಎಂತದು ಒಡೆಯ?
ನಂಗೆ ನೀ ಎಂತ ಹೇಳಿದೆ ಅಂತ ಗೊತ್ತಾಗಿದೆ.
ಈ ಗಡ್ಡೆ ಅಂದ್ರೆ ಸೂರನ ಗಡ್ಡೆ.
ಸುವರ್ಣಗಡ್ಡೆ. ಹಾ
ಈ ಗಡ್ಡೆ ಅಂದ್ರೆ ಮರಸಣ ಗಡ್ಡೆ.
ಹಾ ಹಾ
ಈ ಗಡ್ಡೆ ಅಂದ್ರೆ ಇದು ಗೆಣಸಿನ ಗಡ್ಡೆ.
ಹಾಗೆ.
ಅದಕ್ಕೆ ಶುಕ್ರ ನನ್ನ ಕಾಟ.
ಹ್ಮ್
ಒಂದು ಎರಡು ಬರುವುದಲ್ಲ, ಒಯ್ಯೊಬ್ಬ ಹಿಂದೆ ಹಿಂದೆ ಬರುವುದು, ಕೊಂಬಿನಿಂದ ಎಳ್ಳೆಳ್ಳಿ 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 ತಿಂದು ಬಿಡುವುದು.
ಹಾ ಹ್ಮ್ ಹ್ಮ್ ಹ್ಮ್
ಇನ್ನು ಪ್ರಾಣಿಗಳು ಹೀಗೆ ಹಾಳು ಮಾಡಿದರೆ ಫಲಭರಿತವಾದ ಹಣ್ಣು ಹೂವನ್ನಾದರೂ ತಂದು ನಿಮ್ಮ ಪಾದಕ್ಕೆ ಒಪ್ಪಿಸೋಣ ಅಂತ ಹೇಳಿದ್ರೆ ಪಕಾಸಿ ಕಾಟ ಒಂದು ಎರಡು ಅಲ್ಲ ಒಡೆಯ.
ಹ್ಮ್ ಹ್ಮ್ ಎಂತದ?
ಇದು ಪಕಾಸಿ ಮೇಲೆ ಹಾರಾಡು.
ಪಕ್ಷಿ.
ಒಂದೆರಡು ಬರುವುದಿಲ್ಲ ಒಡೆಯ, ಸಾವಿರ ಕಟ್ಟೆಯಿಂದ ಹೆಣ್ಣು ಕುಡ್ಕೊಂಡೇ ಬರುವುದು.
ಹಾ, ಅವು ಅಲ್ಲಿಗೆ ಬರ್ತದೆ. ನೀ ಅಲ್ಲಿ ಹೋಗಿದ್ಯಾ?
ಎಂಥದ್ದು?
ಅಲ್ಲ, ಸಾಹೇಬ್ರ ಕಟ್ಟೆಯಿಂದ ಹೆಣ್ಣ ಕುಡ್ಕೊಂಡು ಬರ್ತದೆ ಅಂದ್ಯಲ್ಲ, ನೀ ಹೋಗಿದ್ಯಾ?
ಹೌದಾ? ಹೆಂಡ ಕುಡಿಯುವುದಲ್ಲ, ಒಂದ ಎರಡು ಪಕ್ಷಿಗಳು ಬರುವುದಲ್ಲ.
ಹಾ, ಹಿಂಡು ಹಿಂಡಾಗಿ
ಸಾವಿರ ಕಟ್ಟಿಂದ ಹೆಂಡ ಕುಡಿ,
ಸಾವಿರ ಗಟ್ಟಲೆ ಹಿಂಡು ಕೂಡಿಕೊಂಡು.
ಹೆಂಡ ಕೂಡಿಕೊಂಡು ಬರುವುದು, ಅದೇ ಹಿಂಡು ಕೂಡಿಕೊಂಡು ಬರುವುದು. ಆ ಬರುವ ಬರಕ್ಕೆ ಹರಳಿದ ಹೂವು ಮಾಗಿದ ಹಣ್ಣೆಲ್ಲ ಕೆಳಕ್ಕೆ ಬಿದ್ದು ಹೋಗುದು.
ಹ್ಮ್
ಆಮೇಲೆ ಗಂಡ ಬೇರೆ ಉಂಡ, ಅದು ಒಂದು ಬರುವುದು.
ಹೆಂಡತಿ ಉಪವಾಸ ಮಲಗಿಲ್ಲ.
ಅಲ್ಲ, ಇದು ಗಂಡ ಬೇರೆ
ನೀ ಮತ್ತೆ ಹೇಳಿದೆಯಲ್ಲ ಗಂಡ ಬೇರೆ ಉಂಡ, ಗಂಡ ಬೇರುಂಡ.
ಅಲ್ಲ, ಅದು ಅದೇ ಪಕ್ಷಿ ಹೆಸರು.
ಹ್ಮ್ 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 ಹಾ
ಅದಕ್ಕೆ ಎರಡು ತಲೆ, ಎರಡೇ ಕಾಲು, ಒಂದೇ ಪುಟ್ಟ. ಅಂಥದ್ದು ಬಂತು ಅಂದ್ರೆ ಅಯ್ಯಪ್ಪೋ ಹೀಗೆ ಬರುವುದು.
ಹಾ ಹ್ಮ್
ಹೀಗೆ ಕೊಂಬೆ ಮೇಲೆ ಕುಂತ್ರೆ ಕೊಂಬೆಯ ಮುರಿದು ಒಡೆಯ ಒಣಕಾಯಿ ಹಾಲು, ಒಣಕಾಯಿ ಹಾಲು ಹೊಸದಳ ತಾವು ಚಿಂತಾಯಿಸಬೇಕು ಒಡೆಯ.
ಹ್ಮ್ ಹಾ ಹಾ ಹ್ಮ್ ಹ್ಮ್
ಕೆಲರಿಂದೆಂದುದಕ್ಕೆ ಕೆಲರಿಂದೆಂದುದ ಕಾಕ್ಷಣ ಧರಣಿಪತಿ ಬೇಟೆಯ ಮನವನ್ನೆಳೆದು ಬೆದರದೆ ತೊರೆದಿದ
ಯಯಾತಿ ಮಹಾರಾಜ ಶಶಿಕುಲಾಧಿಪ, ಪ್ರಜಾರಂಜನೆ ರಾಜತ್ವ ಗುರಿ ಎಂಬುದಾಗಿ ಭಾವಿಸಿದವ ನಾನು.
ಹೌದು ಒಡೆಯ, ನಿಜ ಸತ್ಯ.
ಹೆದರಬೇಕಾದ ಅಗತ್ಯ ಇಲ್ಲ.
ಹಾ
ನಿಮ್ಮ ಬೆವರು ಚೆಲ್ಲಿದಲ್ಲಿ ನನ್ನ ರಕ್ತ ಚೆಲ್ಲುತ್ತೇನೆ.
ಹೌದಾ?
ನಮ್ಮ ಕಿರಾತರನ್ನೆಲ್ಲ ಸಿದ್ಧಪಡಿ.
ಏ ಏನ ಬೆಲ್ಲ ಗಣಪತಿ ಅವನೆಲ್ಲ ಹೋದ. ಹಾ, ಏ ಬೇಡ. ಹಾ ಬಂದು
ಮತ್ತೆ ಬೇಟೆಯಾಡುವಾಗ ಕೆಲವು ವಿಷಯ ನೆನಪಿಟ್ಕೊಳ್ಬೇಕು.
ಏನು ಒಡೆಯ?
ನಿದ್ರಿಸಿದ ಪ್ರಾಣಿಯನ್ನು ಹೊಡೆಯಬಾರದು.
ನಿದ್ದೆ ಮಾಡೋ ಹೊಡಿಬಾರ್ದು.
ಮೈಥುನ ಕ್ರಿಯೆಯಲ್ಲಿ ತೊಡಗಿದ ಪ್ರಾಣಿಯನ್ನು ಕೊಲ್ಲಬಾರದು. ನೀರು ಕುಡಿಯುವಾಗ ಅದನ್ನು ಹೊಡೆಯಬಾರದು. ಇದೆಲ್ಲ ನೆನಪಿರಲಿ.
ಆಯ್ತು ಒಡೆಯ.
ಏನು ಮಾಡ್ತೀಯ? ಎಂತದದು?
ಸತ್ಯ ಸತ್ಯ ಇಲ್ಲ.
ಈ ಹೊಂದಿ.
ಸರಿ ಸರಿ ನೋಡು.
ಹೌದಪ್ಪ, ಹಂಗೆ ಓಡಿ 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 ಎದುರು ಬಿದಿರು ಮಳೆ ಹೊತ್ತಾ ಇದ್ದಿತ್ತು.
ಹಾ ಹಾ ಹಾ
ತಲೆ ಮೇಲೆ ಕೊಟ್ಟ ಸಿಕ್ಕಿ.
ನೋಡ ನೋಡ, ಹಂದಿಯ?
ಅಲ್ಲ, ಹೊಂದಿ ತಮ್ಮ ಹೆಗ್ಗಣ.
ಹಾ ಹೋಗ್ಲಿ, ಮೂರು ಸುತ್ತಿನ ಬೇಟೆ ಆಡಿದ್ದಾಯ್ತು.
ಹೌದು ನೋಡಿ.
ಇನ್ನು ಸ್ವಲ್ಪ ಹೊತ್ತು ವಿಶ್ರಾಂತಿಗೈಯುವುದು ಅಲ್ವಾ?
ಹೌದು
ಏನಿದೆ
ಘೋರ
ಮೂರು ಸುತ್ತಿನ ಬೇಟೆಯನ್ನಾಡಿ ವರ್ಷ ವಿಶ್ರಾಂತಿ ಬೇಕು ಎಂದು ಒಂದೆಡೆಗೆ ಕುಳಿತ ಸಮಯ
ಹೌದು ಹೌದು. ಸಮಯ.
ಸರಿ ಗ್ರಹಿಸು. ಏನೋ ಒಂದು ಕೂಗು ಕೇಳ್ತಾ ಇದೆ, ಕೂಗು ಕೇಳ್ತಾ ಇದೆ.
ಹೌದು ಹೌದು ಒಡೆಯ, ಇದು ಅದೇ ದೆವ್ವ, ಮೋಹಿನಿ ದೆವ್ವ.
ಯಾವುದು ಯಾವ ದೆವ್ವ? ಪುಣ್ಯಾತ್ಮ, ಹಾಗಂದ್ರೆ ಏನು ಅಂತ ಆದ್ರೂ ನನಗೆ ಅರ್ಥ ಮಾಡ್ಕೊ.
ಮೋಹಿನಿ ದೆವ್ವ ಅಂದ್ರೆ ನಿಮ್ಗೆ ಗೊತ್ತೇ ಇಲ್ಲ ಒಡೆಯ.
ಗೊತ್ತಿಲ್ಲ ಗೊತ್ತಿಲ್ಲ.
ಅಯ್ಯೋ, ಪ್ರಾಯಕ್ಕೆ ಬಂದ ಹೆಣ್ಣು ಮಕ್ಕಳು ಮದುವೆ ಆಗ್ಬೇಕಂತ ಆಸೆ ಇಟ್ಕೊಳ್ತಾರಲ್ಲ, ಅಂತ ಆಸೆ ಇದ್ದ ಹೆಣ್ಮಕ್ಳು ಪಕ್ಕನೆ ಸತ್ತು ಹೋದರೆ ಅವ್ರು ಮೋಹಿನಿ ದೆವ್ವ ಆಗಿ ಓಡಾಡ್ತಾರಂತೆ.
ಹಾ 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 ಅದು ಆಗ ಸಾಯಿಲ್ಲ, ನಿಂಗ್ ತಲೆ ಬಿಸಿ ಅಂತದ.
ಹಾಗೆ ಓಡಾಡುವ ಮೋಹಿನಿ ದೆವ್ವ ಒಡೆಯ ಬಂತು. ಚಂದ ಇದ್ದವರನ್ನು ಹಿಡಿದು ಪೀಡಿಸ್ತದೆ, ಚಂದ ಇದ್ದವರನ್ನು ಹಿಡಿದು ಪೀಡಿಸ್ತದೆ ಅಂತೆ.
ಮೋಹಿನಿ ದೆವ್ವ ಆಗೂ ನಿನ್ ತಲೆ ಬಿಸಿ ಇಲ್ಲ. ಯಾಕೆಂದ್ರೆ ದೆವ್ವ ಪೀಡಿಸುವುದು ಚಂದ ಇದ್ದವ್ರನ್ನಲ್ವಾ?
ಅಂದ್ರೆ ನೀವು ಹೇಳುದಂತೂ ನಾ ಚಂದನೇ ಇಲ್ಲ ಅಂತ ಅಲ್ವಾ? ಸ್ವಲ್ಪ ಸುಮ್ಮನಿರಿ. ನನ್ನ ಹೆಂಡತಿ ಯಾವಾಗಲೂ ಹೇಳ್ತಾಳೆ, ನೀವೇ ನನಗೆ ಚಂದ ಅಂತ, ನೀವು ಚಂದ ಇಲ್ಲ ಹೇಳ್ತೀರಿ.
ಪುಣ್ಯವಂತ ನೀನು.
ಹೌದು,
ಆಚೆ ಮನೆಯವ್ ಚಂದ ಅಂತ ಒಂದು ಹೇಳಲಿಲ್ಲ,
ಅಯ್ಯೋ, ಅದೊಂದು ಇಲ್ಲಿವರೆಗೆ ಹೇಳಲಿಲ್ಲ ಒಡೆಯ.
ಪುಣ್ಯವಂತ ನೀನು.
ಹೌದು, ಓ ಹೌದು.
ಈಗ ಮೋಹಿನಿ ದೆವ್ವ ಅಲ್ಲ, ಬರೇ ದೆವ್ವ ಆದ್ರೆ ಕೂಗು ಮಾತ್ರ ಕೇಳಬೇಕಿತ್ತು. ಏನೋ ಶಬ್ದ ಕೇಳ್ತಾ ಇದೆ ನೋಡು.
ಎಂತ ಪಕಾಡಿ ಪಕಾಡಿ ಅಂದಾಗಾಯ್ತು ನೋಡಿ. ಯಾರೋ ಪಕಾಡಿ ಪಕಾಡಿ ಅಂದಾಗಾಯ್ತು.
ಕಾಪಾಡಿ ಅನ್ನೋದು ಕೇಳ್ತದೆ.
ಹೌದು, ಪಕಾಡಿ.
ಹೆಣ್ಣು ಸ್ವರ ಯಾರಾಗಿರ್ಬೋದಾ?
ಹೌದು, ಹೆಣ್ಣು ಹೆಣ್ಣು ಸರಿ, ನಾನು ಹೋಗಿ ನೋಡ್ಕೊಂಡು ಬರ್ತೇನೆ.
ಎಲ್ಲಿಗ?
ಹೆಣ್ಣು ಸ್ವರ ಅಂದ್ರಲ್ಲ.
ಸರಿ ಗ್ರಹಿಸು, ಹೆಣ್ಣು ಸ್ವರ ಬಾವಿಯಲ್ಲಿಂದ ಬರುವುದು ಅಲ್ವಾ?
ಹ ಹೌದು ಹೌದು ಹೌದು, ನಾನು ಹೋಗಿ ನೋಡ್ಸೋ ಬರ್ತೇನೆ.
ನೀ ಅಲ್ಲೋಗಿ ನೋಡ್ತೀಯ? ಛೇ!
ಹ
ಒಂದು ಮಾತು ಕೇಳಿರ್ಬೋದು, ಶಾಸ್ತ್ರದ ಮಾತು.
ಏನು ಅಳಿಯ?
ಕತ್ತಲೆಯಲ್ಲಾದರೂ ಹೆಣ್ಣಿನ ಬತ್ತಲೆ ದೇಹ ನೋಡಬಾರದು, ಇದು ಶಾಸ್ತ್ರದ ಮಾತು.
ಹ ನೋಡಿ, ಅವನು ಎಷ್ಟು ಬುದ್ಧಿವಂತ ಅಂತ.
ಯಾರು ಶಾಸ್ತ್ರಕಾರ?
ಓ, ಶಾಸ್ತ್ರ ಬರೆದವನು.
ಎಂತಕ್ಕೆ
ಆ ಕತ್ತಲೆಯಲ್ಲಿ ನೋಡಿದ್ರೆ ಏನೂ ಕಾಣುವುದಿಲ್ಲಲ್ಲ, ಬೆಳಕಿನಲ್ಲೇ ನೋಡ್ಲಿ ಅಂತ.
ಬೇಕಾದ ಅರ್ಥ ಬರ್ದಿದ್ರು ಹೀಗಿದ್ದಲ್ಲ ಪಕ್ಕನ ಅರ್ಥ ಆಗ್ತದೆ.
ಅಲ್ಲ, ಮತ್ತೆ ಅವ್ನು ಕತ್ತಲೆಯಲ್ಲಿ ಬೆತ್ತಲೆ ಮತ್ತೆ ಯಾಕೆ ನೋಡುದು?
ನೋಡಬಾರದು. ಆದ್ರಿಂದ ಅವಳು ಯಾವ ಸ್ಥಿತಿಯಲ್ಲಿದ್ದಾಳೆ ಅಂತ ನಮ್ಗೆ ಗೊತ್ತಿಲ್ಲ.
ಆದ್ರಿಂದ ಹೌದೌದು
ಅವಳು ಕಾಪಾಡಿ ಅಂತ ಇದ್ದಾಳೆ.
ಹೌದು, ಹೇಗಿದ್ದಾಳು?
ಹೇಗಿದ್ದಾಳೆ ಅವಳು? ಕೇಳು ಕೇಳು.
ಓಯ್, ನೀವು ಹೇಗಿದ್ದೀರಿ? ನೀವು ಓ
ಓಯ್, ನಾನು ಹುಟ್ಟು ಹುಡುಗಿಯಲ್ಲಿದ್ದೇನೆ.
ನೋಡಿಯ, ಇದೆಂತದ್ದು ಹುಟ್ಟು ಅಡಿಗೆ ಎಲ್ಲ ಹೇಳಿಬಿಟ್ಟು ಅಂತ ಹುಟ್ಟು ಅಡಿಗೆಯಲ್ಲಿದ್ದೇನೆ.
ಎಂತ ಇಲ್ಲ? ಹುಟ್ಟುಡುಗೆ.
ಹುಟ್ಟು ಅಡಿಗೆ
ಹಾಗಾದ್ರೆ ಅಂತೂ ನಿಮ್ಗೆ ಅರ್ಥ ಆಗಿಲ್ವಾ?
ಗೊತ್ತಾಯ್ತು.
ಮೈ ಮೇಲೆ ಬಟ್ಟೆ ಇಲ್ಲ ಅಂತ ಅರ್ಥ.
ಸ್ವಲ್ಪ ಸುಮ್ಮನಿರಿ.
ಹಾ ಹಾ
ಅದೆಲ್ಲ ಅವಳು ಹೇಳಿದ್ದು ಮೈ ತುಂಬ ಬಟ್ಟೆ ಇದೆ ಅಂತಲೇ.
ಹಾ
ಬಟ್ ಮಾಟೂರು ಹುಟ್ಟುವಾಗ ಮೈ ತುಂಬ ಬಟ್ಟೆ ಇರಲಿಲ್ವಾ? ಅವನು ಹುಟ್ಟು ಹುಡುಗಿಯಲ್ಲೇ ಕಾಣಿಸ್ತಿದ್ದಲ್ವ?
ಅದು ದೇವರ ಮಗ ಅವನು.
ಹಾ,
ಇವಳು ಹಾಗೆ ಹೇಳಿದ್ಲ ಅಂತಂದ್ರೆ ವಿವಸ್ತ್ರಳಾಗಿದ್ದಾಳೆ ಅಂತ ಅರ್ಥ.
ಆದ್ರೆ ಅದೆಂತ ವಿಚಿತ್ರ,
ವಿವಸ್ತ್ರ, ಮೈ ಮೇಲೆ ಬಟ್ಟೆ ಇಲ್ಲ. ಈಗ ನಾವು ಏನು ಮಾಡಬೇಕು?
ಮೈ ಮೇಲೆ
ಒಬ್ಬಳು ಹೆಣ್ಣು ಕಷ್ಟದಲ್ಲಿ ಇದ್ದಾಳೆ, ಒಂದು ಬಟ್ಟೆ ಕೊಡ್ಬೇಕಲ್ವಾ?
ಬಟ್ಟೆ ಇಲ್ವಾ? ಹೌದೌದು, ಹಾ ಸರಿ. ಎಷ್ಟು ದಿನದಿಂದ ಕಾಪಾಡ್ಕೊಂಡು ಬಂದಿದ್ದೆ, ಯಾರಿಗಾದ್ರೂ ಕೊಡುವ ಯಾರಿಗಾದ್ರೂ ಕೊಡುವ ಅಂತ. ಇದನ್ನೇ ಕೊಟ್ಟು ಬಿಟ್ರೆ ಆಯ್ತು ನೋಡಿ.
ಅದಿಯ ಇದು ಎಂತಕ್ಕ?
ಇದು ಅವಳಿಗೆ ಮಾನ ಮುಚ್ಚಿಕೊಳ್ಳಿಕ್ಕೆ.
ಸತ್ಯ ಹೇಳು, ಅವಳಿಗೆ ಬಿಡು, ನಿನ್ನ ಹೆಂಡತಿ ಮಾನ ಮುಚ್ಕೊಳ್ಳಿಕ್ಕಾದ್ರೂ ಸಾಕ ಇದು?
ಸುಮ್ಮನೆ ಅಂತ ಹೇಳ್ತು, ನನ್ನ ಹೆಂಡತಿಗೆ ಇದೆಲ್ಲ ಬೇಕಾಗುದು.
ಬೇಕಾಗುವುದಿಲ್ಲ.
ಇದೆಲ್ಲ ಅದಕ್ಕಾಗಿ ನಾನು ಯಾರಿಗಾದ್ರೂ ಕೊಡುವ ಅಂತ ಅವಳು ಸ್ವಂತದಲ್ಲೇ ಇಟ್ಟುಕೊಂಡು.
ಸರಿ, ಇದನ್ನ ಕೊಡ್ಬೇಕೀಗ.
ಹಾ ಅದನ್ನು ಹೌದು ಹೌದು.
ನಾವು ನೋಡಬಾರ್ದು, ಅವಳು ಬಾವಿಯಲ್ಲಿದ್ದಾಳೆ.
ಹಾ
ಇಲ್ಲಿಂದ ಬಾವಿಗೆ ಆ ಕಡೆ ನೋಡ್ಬೇಡ, ಮತ್ತೆ ಬಾವಿಗೆ ಬೀಳುವಾಗೆ ಬಿಸಾಡ್ಬೇಕು.
ಹಾ ಹಾ. ಅಯ್ಯ, ನೋಡಿದೆ ಬೀಚಲ್ಲಿ ಆಚೆಗೆಲ್ಲರೂ ಬಿದ್ದೋದ್ರೆ ಎಂತ ಮಾಡೋದು?
ಅದೇ ಹಾಗೆ ಬಿಸಾಡ್ಬೇಕು ಅಂತ ಹೇಳುದು.
ಓ ಅಲ್ಲ, ನನಗೆ ಮಾವಿನ ಮರಕ್ಕೆ ಕಲ್ಲು ಹೊಡೆದ ಅಭ್ಯಾಸ ಉಂಟು.
ನಿನ್ನ ವಯಸ್ಸಿನಲ್ಲಿ ನೀನು ಗುರಿ ಇಟ್ಟದ್ದೆಲ್ಲ ತಾಗದುಂಟ?
ಅಯ್ಯೋ, ಗುರಿ ತಪ್ಪಿದ್ದೇ ಇಲ್ಲ ನೋಡಿ.
ಹಾಗಾದ್ರೆ ಇದೆ.
ಅಲ್ಲ,
ಮುಳ್ಳು ಕಲ್ಲು ಹಿಂಡು ಎಲ್ಲ ಉಂಟು.
ಅದು ಮುಳ್ಳು ಕಲ್ಲು ಹಿಂಡು ತಪ್ಪಿಸಿ ಗುರಿಯ ಒಂದ್ಸರಿ ನೋಡುವಾಗಿಬಹುದ, ಆಮೇಲೆ ಬೇಕಾದ್ರೆ
ತಪ್ಪಿಸಿ ಬಾವಿ ಒಳಗೆ ನೋಡುವ.
ಈಗ ಬಿತ್ತ ಇಲ್ಲ ನೋಡ್ಲ ಒಡೆಯ.
ಬೇಡ, ಸಿಗ್ತಾ ಇಲ್ವೋ ನೋಡುದು ಬೇಡ. ಇಲ್ಲಿ ಇಲ್ಲ ಅಂದ್ಮೇಲೆ ಅದು ಸಿಕ್ತು ಅಂತ ಅರ್ಥ.
ಇಲ್ಲಿಲ್ಲಲ್ಲ.
ಅದು ಇನ್ನೊಂದು ಯೋಚನೆ ಮಾಡ್ಬೇಕು ನಾವು.
ಏನು ಒಡೆಯ?
ಪಾಪ ಎಷ್ಟು ಕಷ್ಟದಲ್ಲಿದ್ದಾಳೋ ಅಲ್ವಾ?
ಹ, ಏನೇನು? ಹೌದು.
ಈಗ ಅವಳಿಗೆ ತನ್ನ ಕಷ್ಟ ತನಗಾದ ಅನ್ಯಾಯ ಹೇಳಬೇಕಿದ್ರೆ ಎರಡು ಮೂರು ಗಂಡಸರಿದ್ರೆ ಯಾವ ಹೆಂಗಸಾರು ಹೇಳ್ತಾಳ?
ಹಾ ಹಾ, ಇಲ್ಲ ಇಲ್ಲ,
ಒಬ್ಬರೇ ಇರ್ಬೇಕು.
ಹೌದು ಹೌದು.
ಏನ್ ಮಾಡೋದು?
ಒಂದು ಕೆಲಸ ಮಾಡ್ತೇನೆ, ನೀವು ಸ್ವಲ್ಪ ಆಚೆಗಿರಿ, ನಾನು ಅವಳಿಗೆ ಏನಾಗಿದೆ ಎಂಥದ್ದು ನೀನು ಯಾರು ಎಲ್ಲ ವಿಚಾರ ಮಾಡ್ಕೊಂಡು ಬರ್ತೇನೆ.
ಹಾ, ಅದಕ್ಕೂ ನನ್ನ ಆಕ್ಷೇಪ ಇಲ್ಲ.
ಹಾ, ಆದರೆ
ಆದ್ರೆ ಹುಟ್ಟುಡುಗೆ ಎಂದದ್ದೇ ನಿಂಗೆ ಅರ್ಥ ಆಗ್ಲಿಲ್ಲ.
ಹಾ,
ನಿನ್ನ ಭಾಷೆ ಅವಳಿಗೆ ಅರ್ಥ ಆಗುದು, ಅವಳು ಭಾಷೆ ನಿಂಗೆ ಅರ್ಥ ಆಗುದು ಹೇಗ?
ಇದು ಒಂದು ಸಮಸ್ಯೆ ಆಗ್ತದೆ ಒಡೆಯ.
ಹೇಗ ಏನ್ ಮಾಡುದು?
ಈಗ ಏನು ಮಾಡೋದು ಒಡೆಯ?
ನೀವು ಯೋಚನೆ ಮಾಡು. ನಾ ಹೇಳಿದ ವಾಕ್ಯದ ಅರ್ಥ ಆಯ್ತಲ್ಲ?
ಏನು ಮಾಡೋದು? ಗೊತ್ತಾಯ್ತು ಗೊತ್ತಾಯ್ತು. ಅವಳಲ್ಲಿ ಮಾತಾಡಿದ್ ನನಗೆ ಬರುವುದಿಲ್ಲ, ನೀ ಸುಮ್ಮನೆ ಯಾಕೆ ಇಲ್ಲಿ ಇರ್ತೀಯ, ಆದಷ್ಟು ಬೇಗ ನೀ ನಿವಾರಿಸು ಹೇಳ್ತಿದ್ದಲ್ಲ ಒಡೆಯ.
ಹಾ ಹಾ, ಇಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡು
ಅಯ್ಯೋ, ನಿಮ್ ಜೊತೆಗೆ ಅನ್ನ ತಿಂದು ಎಷ್ಟು ವರ್ಷ ಆಯ್ತು, ನನಗೆ ಇದು ಅರ್ಥ ಆಗ್ಲಿಲ್ಲ.
ಅದು ನಿನಗೆ ಅರ್ಥ ಆಯ್ತು ಅಂತ ಆದ್ರೆ ಮತ್ತೆ ಇಲ್ಲಿರು ತಪ್ಪಲ್ವಾ?
ಹ, ಆಯ್ತು, ಮುಸುರು ತಗೊಂಡು ಮನೆಗೆ ಹೋಗು ಅಂತ ಹೇಳಿ ಒಡೆಯ ಹೋಗ್ತೇನೆ. ಅಲ್ಲ, ಪಕ್ಕನೆ ಏನಾದ್ರು ಬೇಕಾದ್ರೂ ಕರೀರಿ ನನ್ನನ್ನು.
ಯಾರನ್ನ ಇನ್ನು ಈ ಪ್ರಸಂಗದಲ್ಲಿ ನೀ ಬೇಕಾಗುವುದಿಲ್ಲ.